Hello guys, welcome back to Nishu's Corner. ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೋಸ್ಕರ ಒಂದು ಸ್ಪೆಷಲ್ ಆಗಿರುವಂಥ ಒಂದೆರಡು ರೆಸಿಪಿನ ತೋರಿಸ್ತಾ ಇದ್ದೀನಿ. ಚಿಕನ್ ಎರಡೂ ಚಿಕನ್ ಯೂಸ್ ಮಾಡಿ ಮಾಡ್ತಿರುವಂಥದ್ದು. ಒಂದು ಚಿಕನ್ ಪಲಾವ್ ಆ್ಯಂಡ್ ಇನ್ನೊಂದು ಚಿಕನ್ ಸಿಕ್ಸ್ಟಿ ಫೈವು. ತುಂಬಾ ಚೆನ್ನಾಗಿರುತ್ತೆ, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಆ್ಯಂಡ್ ನಿಮಗೂ ಕೂಡ ವೀಕೆಂಡಲ್ಲಿ ಒಂದು ಸ್ವಲ್ಪ ಏನಾದರೂ ಸ್ಪೆಷಲ್ ಮಾಡಬೇಕು ಅಂದ ಅಂತ ಇದ್ರೆ ಮನಸ್ಸಲ್ಲಿ ಒಂದಷ್ಟು ಐಡಿಯಾಗಳು ನಿಮಗೆ ಸಿಕ್ತಂಗೆ ಆಗುತ್ತೆ. ಮೊದಲಿಗೆ ನಾನು ಚಿಕನ್ ಪಲಾವ್ ಮಾಡಿದ್ದೀನಿ. ಅದಾದಮೇಲೆ ಚಿಕನ್ ಸಿಕ್ಸ್ಟಿ ಫೈವ್ ನನ್ನ ಸ್ಟೈಲಲ್ಲಿ ತುಂಬ ಈಸಿಯಾಗಿ ಮಾಡಿ ತೋರಿಸಿದ್ನಿ. ತುಂಬಾ ಈಸಿ ಇರುವಂಥದ್ದು. ಇವಾಗ ವೆದರ್ ಎಲ್ಲ ಕೋಲ್ಡ್ ಆಗಿತ್ತು ಅಥವಾ ಟೆಂಪ್ರೇಚರ್ ಎಲ್ಲ ಡೌನ್ ಆಗಿತ್ತು ಅಂದರೆ ಯೂಶ್ವಲಿ ನಾವು ನಾನ್ ವೆಜ್ ಕ್ರೇವ್ ಮಾಡ್ತೀವಲ್ಲ ತಿನ್ನಬೇಕು ಅಂತ ಹೇಳಿ. ಅದರಲ್ಲೂ ವೀಕೆಂಡಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಎರಡು ರೆಸಿಪಿಗಳ ಜೊತೆ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಸೊ ಬನ್ನಿ, ತಡ ಮಾಡದೆ ವ್ಲಾಗ್ನ ಶುರು ಮಾಡೋಣ. ಇಲ್ಲಿ ನಾನು ಮೊದಲಿಗೆನೆ ಚಿಕನ್ ಪಲಾವ್ಗೆ ಎಲ್ಲ ರೆಡಿ ಮಾಡಿಕೊಂಡು ಆಲ್ರೆಡಿ ಹಾಫ್ ಕುಕ್ ಮಾಡಿಬಿಟ್ಟಿದ್ದೀನಿ. ಇದಕ್ಕೇನೂ ಇಲ್ಲ, ಎಣ್ಣೆ ಹಾಕೊಂಡು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಟೊಮೊಟೊ ಹಣ್ಣು ಇದೆಲ್ಲ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಹಸಿ ವಾಸನೆ ಹೋದ್ಮೇಲೆ ಹೆಚ್ಚಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಚಿಕನ್ನು, ಸ್ವಲ್ಪ ಆಲೂಗಡ್ಡೆ ಹಾಕೊಂಡಿದ್ದೀನಿ. ಕಟ್ ಮಾಡಿರುವಂಥ ಪೊಟೊಟೊಗಳನ್ನ ಹಾಕಿ, ಅರಿಶಿನ, ಖಾರದ ಪುಡಿ, ಗರಂ ಮಸಾಲ, ಸ್ವಲ್ಪ ಕರ್ಡು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇನ್ನು ಇವತ್ತಿನ ಚಿಕನ್ ಪಲಾವಲ್ಲಿ ಆಲೂಗಡ್ಡೆ ಹಾಕ್ತಿರೋದು ಸ್ಪೆಷಲ್ಲು. ಮತ್ತು ನಾನು ಯಾವಾಗಲೂ ಬ್ರೋಕನ್ ರೈಸಲ್ಲೇನೆ ಪಲಾವು ಮತ್ತು ಚಿಕನ್ ಬಿರಿಯಾನಿ ಎಲ್ಲ ಮಾಡೋದು. ಸೊ ಇವತ್ತು ಅಷ್ಟೇ ಬ್ರೋಕನ್ ರೈಸ್ನ ತೊಳೆದು ಇಟ್ಕೊಳ್ತಾ ಇದ್ದೀನಿ. ನೀರೆಲ್ಲ ಹಾಕಿ ನೀರೆಲ್ಲ ಕುದಿ ಬಂದಿದ್ದಾದ್ಮೇಲೆ ಬ್ರೋಕನ್ ರೈಸ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಕುದಿ ಬಂದಮೇಲೆ ಇದನ್ನ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಸಡನ್ ಆಗಿ ರೈಸ್ ಹಾಕಿದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿ ವಿಷಲ್ ತಗೊಳಲ್ಲ, ಸ್ವಲ್ಪ ಕುದಿ ಬರಬೇಕು. ಮಸಾಲ ಹಾಕಿರುವಂಥ ವಿಡಿಯೋಸ್ ಎಲ್ಲ ಸ್ಕಿಪ್ ಆಗ್ಬಿಟ್ಟಿದೆ, ಸೊ ಹಾಗಾಗಿ ನಾನೇನೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇವತ್ತಿನ ಚಿಕನ್ ಪಲಾವಲ್ಲಿ ನಾನು ಪೊಟೊಟೊನ ಯೂಸ್ ಮಾಡಿದ್ದೀನಿ. ಯಾವುದೋ ಒಂದು ಮೊನ್ನೆ ವಿಡಿಯೋ ನೋಡ್ತಾ ಇದ್ದೆ, ಒಂದು ಮುಸ್ಲಿಂ ಸ್ಟೈಲಲ್ಲಿ ಮಾಡುವಂಥ ಚಿಕನ್ ಪಲಾವು. ಅವರು ಅದರಲ್ಲಿ ಆಲೂಗಡ್ಡೆನ ಟ್ರೈ ಮಾಡಿ ಅಂತ ಹೇಳಿದ್ರು. ಸೊ ನೋಡೋಣ ಅಂತ ಹೇಳಿ ಇವತ್ತು ಆಲೂಗಡ್ಡೆ ಚಿಕನ್ ಎಲ್ಲ ಹಾಕ್ಬಿಟ್ಟು ಪಲಾವ್ ಮಾಡ್ತಿದ್ದೀನಿ. ಗೊತ್ತಿಲ್ಲ ತಿಂದವ್ರ ಹೇಳ್ಬೇಕು ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಇದೊಂದು ಹೊಸ ಪ್ರಯತ್ನ. ಸೊ ಬನ್ನಿ ನೋಡೋಣ ಹೆಂಗ್ ಬರುತ್ತೆ ನಮ್ಮ ಚಿಕನ್ ಪಲಾವ್ ಅಂತ ಹೇಳಿ. ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು ಮೂರು ವಿಷಲ್ ಆದ್ಮೇಲೆ ಚಿಕನ್ ಪಲಾವು ರೆಡಿ ಆಯಿತು. ಬ್ರೋಕನ್ ರೈಸ್ ಹಾಕಿ ಏನೇ ಮಾಡಿದ್ರು ತುಂಬ ಬಿಡಿ ಬಿಡಿಯಾಗಿ ತುಂಬಾನೇ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಅದೇ ಬ್ರೋಕನ್ ರೈಸ್ನ ಸ್ಪೆಷಾಲಿಟಿ. ಏನಂದ್ರೆ ಸ್ವಲ್ಪ ಜಾಸ್ತಿ ಬೇಯಿಸಬಾರ್ದು, ವಿಷಲ್ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಹದವಾಗಿ ಅನ್ನ ಬೆಂದ್ಬಿಡತ್ತೆ. ಚಿಕನ್ನು ಮತ್ತೆ ಆಲೂಗಡ್ಡೆ ಎಲ್ಲ ನೀಟಾಗಿ ಬಂದಿತ್ತು. ತಟ್ಟೆಗೆ ಸರ್ವ್ ಮಾಡಿದ್ದೀನಿ ನೋಡಿ. ಸ್ಯಾಟರ್ಡೆ ಅಥವಾ ಸಂಡೇ ಮನೆಯಲ್ಲಿ ಎಲ್ಲರೂ ಇರುವಾಗ ಒಂದು ಸ್ಪೆಷಲ್ ಆಗಿರುವಂಥ ವೀಕೆಂಡ್ ರೆಸಿಪಿ ಇದು. ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಒಂದ್ಸರಿ ಮಾಡಿ ಟ್ರೈ ಮಾಡಿ. ಸ್ವಲ್ಪ ಚಿಕನ್ ಎಲ್ಲ ಸಾಫ್ಟಾಗಿ ಬರಬೇಕು ಅಂದರೆ ಮಸಾಲ ಆ್ಯಡ್ ಮಾಡೋ ಟೈಮಲ್ಲೇ ಒಂದು ಗಟ್ಟಿ ಮೊಸರನ್ನ ಸ್ವಲ್ಪ ಒಂದೆರಡು ಟೀ ಸ್ಪೂನಷ್ಟು ಹಾಕಿ. ಇನ್ನು ನೆಕ್ಸ್ಟ್ ರೆಸಿಪಿ ಬಂದ್ಬಿಟ್ಟು ನಾನು ಬೋನ್ ಚಿಕನ್ ಬ್ರೆಸ್ಟ್ನ ತಗೊಂಡಿದ್ದೀನಿ. ಇದರಲ್ಲಿ ಬೋನ್ ಎಲ್ಲ ಏನೂ ಇಲ್ಲ, ಜಸ್ಟ್ ಬ್ರೆಸ್ಟ್ ಪೀಸ್ ಅಷ್ಟೇ. ಇದನ್ನ ಮೊದಲು ತೊಳೆದು ವಾಶ್ ಮಾಡಿ ಚಿಕ್ಕ ಚಿಕ್ಕದಾಗಿ ಈ ಥರ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಚಿಕನ್ ಸಿಕ್ಸ್ಟಿ ಫೈವ್ ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲಿಗೆ ಬೌಲಲ್ಲಿ ಚಿಕನ್ ಕಟ್ ಮಾಡಿರುವಂಥದ್ದು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದಷ್ಟು ಗರಂ ಮಸಾಲಾನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಅಚ್ಚ ಖಾರದ ಪುಡಿ, ಯಾವುದೇ ಥರ ಕಲರ್ನ ಆ್ಯಡ್ ಮಾಡ್ತಿಲ್ಲ, ಮನೇಲಿ ಮಾಡೋದ್ರಲ್ಲಿ ಕಲರ್ ಏನೂ ಇರೋಲ್ಲ, ಸೊ ಹೆದ್ರುಕೊಳ್ಳೋ ಅವಶ್ಯಕತೆ ಇಲ್ಲ ತಿನ್ನುವಾಗ. ಇಲ್ಲಿ ಸ್ವಲ್ಪ ಅರಿಶಿನ ಪೌಡ್ರು, ಅದಾದಮೇಲೆ ಒಂದು ಹಾಫ್ ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಚಿಕನ್ ಸ್ವಲ್ಪ ಸಾಫ್ಟಾಗಿ ಬರಬೇಕು ಅಂದರೆ ಚಿಕನ್ ಸಿಕ್ಸ್ಟಿ ಫೈವು ಸ್ವಲ್ಪ ಕರ್ಡನ್ನ ನಾವು ಹಾಕ್ಕೊಳ್ಬೋದು. ನಿಮ್ಮ ಹತ್ರ ಗಟ್ಟಿ ಕರ್ಡ್ ಇದ್ರೆ ಹಾಕ್ಕೊಳ್ಳಿ, ನಾನು ಗಟ್ಟಿ ಕರ್ಡ್ ನನ್ನ ಹತ್ರ ಇರಲಿಲ್ಲ, ಸೊ ಹಾಗಾಗಿ ಸ್ವಲ್ಪ ನಾರ್ಮಲ್ ಕರ್ಡ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಕಾರ್ನ್ ಫ್ಲೋರು ಹಾಕ್ಕೊಂಡು ಒಂದು ಮೊಟ್ಟೆನ ಇದಕ್ಕೆ ಬ್ರೇಕ್ ಮಾಡ್ಕೊಳ್ತಾ ಇದ್ದೀನಿ. ಇಡೀ ಎಗ್ಗನ್ನ ಬ್ರೇಕ್ ಮಾಡಿಕೊಂಡು ಲಾಸ್ಟಲ್ಲೇ ಸ್ವಲ್ಪ ಸೋಯಾ ಸಾಸ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಸ್ವಲ್ಪ ಗ್ರೇಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸರಿ ಮಿಕ್ಸಪ್ ಮಾಡೋಣ. ಯೂಶ್ವಲಿ ಚಿಕನ್ ಕಬಾಬ್ಗೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ತುರಿದಿರೋದು ಹಾಕಲ್ಲ, ಅಂದರೆ ಸ್ವಲ್ಪ ಗ್ರೇಟ್ ಮಾಡ್ಕೊಂಡಿರೋದು ಹಾಕಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಡ್ತಾರೆ. ನಾನು ಸ್ವಲ್ಪ ಡಿಫ್ರೆಂಟಾಗಿ ತಿನ್ನುವಾಗ ಚೆನ್ನಾಗಿರತ್ತೆ ಮೇಲ್ಗಡೆ ಕೋಟಿಂಗ್ ಥರ ಅಂತ ಹೇಳಿ ಇದು ಮೂರನ್ನು ಸ್ವಲ್ಪ ಲೈಟಾಗಿ ಗ್ರೇಟ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಫೈನಲ್ ಆಗಿ ಮಿಕ್ಸ್ ಮಾಡಾದ್ಮೇಲೆ ಒಂದು ಹತ್ತು ನಿಮಿಷದವರೆಗೂ ಎತ್ತಿಡಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಚಿಕನ್ಗೆ ಹಿಡಿಬೇಕು. ಅದಾದಮೇಲೆ ನಾವು ಡೀಪ್ ಫ್ರೈ ಮಾಡ್ಕೊಳ್ಬೋದು. ಇನ್ ಕೇಸ್ ನಿಮ್ಮ ಹತ್ರ ಟೈಮ್ ಜಾಸ್ತಿ ಇತ್ತು ಅಂದರೆ ಒಂದು ಎರಡು ಗಂಟೆಗಳ ಕಾಲ ಇದನ್ನ ಎತ್ತಿಡಿ. ಟೈಮ್ ಕಮ್ಮಿ ಇತ್ತು ಅಂದರೆ ಒಂದು ಹತ್ತರಿಂದ ಹದಿನೈದು ನಿಮಿಷದ ತನಕ ಸಾಕು. ಇಲ್ಲಿ ಚಿಕನ್ ಸಿಕ್ಸ್ಟಿ ಫೈವ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಆಯಿಲ್ನ ನಾನು ಫಸ್ಟು ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಮಾಡ್ಕೊಂಡಾದ್ಮೇಲೆ ಒಂದೊಂದೇ ಪೀಸ್ನ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಮೂರು ಜನ ಇದ್ದಾರೆ, ಮೂರು ಜನಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ನಾನು ಮಾಡ್ಕೊಳ್ತಾ ಇದ್ದೀನಿ. ಯೂಶ್ವಲಿ ಚಿಕನ್ ಪಲಾವು ಅಥವಾ ಬಿರಿಯಾನಿ ಮಾಡಿದಾಗ ಸಿಕ್ಸ್ಟಿ ಫೈವ್ ಎಲ್ಲ ಮಾಡ್ಕೊಳ್ತೀನಿ. ಇದಕ್ಕೆ ಜಾಸ್ತಿ ಚಿಕನ್ ಏನಾದರೂ ಯೂಸ್ ಮಾಡಿ ಮಾಡಿದ್ರೆ ಯಾರೂ ಮನೇಲಿ ತಿನ್ನಲ್ಲ, ಎಲ್ಲ ಹಾಗೇನೆ ಇರುತ್ತೆ, ನೆಕ್ಸ್ಟ್ ಡೇ ತಿಂತಾರೆ. ಸೊ ಹಂಗಾಗಿ ಎಷ್ಟು ಬೇಕೋ ಅಷ್ಟನ್ನೇ ನಾನು ಮಾಡ್ಕೊಳ್ತೀನಿ. ಇಲ್ಲಿ ಚಿಕನ್ನು ಒಂದೊಂದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಆಯಿಲು ಸ್ವಲ್ಪ ಬಿಸಿ ಆದಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಯಾವ ಥರ ಚಿಕನ್ ಫ್ರೈ ಆಗಿದೆಯಾ ಇಲ್ಲ ಅಂತ ಹೇಳಿ ಗೊತ್ತಾಗತ್ತೆ ನಮಗೆ ಅಂದರೆ, ಮೊದಲು ಹಾಕಿದ ತಕ್ಷಣ ನೋಡಿ ಆಯಿಲಲ್ಲಿ ತುಂಬ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತಲ್ವಾ. ಸೊ ಸ್ವಲ್ಪ ಬೆಂದಾದ್ಮೇಲೆ, ಸ್ವಲ್ಪ ಹದವಾಗಿ ಫ್ರೈ ಆಗಾದ್ಮೇಲೆ ಈ ಬಬಲ್ಸ್ ಎಲ್ಲ ಸ್ವಲ್ಪ ಕಡಿಮೆ ಆಗ್ಬಿಡುತ್ತೆ. ಅವಾಗ ಚಿಕನ್ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿರುತ್ತೆ, ಲೈಟಾಗಿ ಬ್ರೌನ್ ಥರ ಸ್ವಲ್ಪ ಲೈಟಾಗಿ ಈ ಥರ ಫ್ರೈ ಆಗಿರುತ್ತೆ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಕಾದಿತ್ತು ನನ್ನ ಚಿಕನ್ ಸಿಕ್ಸ್ಟಿ ಫೈವ್ ಎಲ್ಲ ಸ್ವಲ್ಪ ಡೀಪ್ ಫ್ರೈ ಆಗಿಬಿಟ್ಟಿದೆ. ನೆಕ್ಸ್ಟು ಇನ್ನೊಂದು ಟ್ರಿಪ್ ಹಾಕ್ಕೊಳ್ತೀನಲ್ಲ, ಅದು ಅವಾಗ ಜಾಸ್ತಿ ಫ್ರೈ ಮಾಡ್ಕೋಬಾರ್ದು ಅಂದ್ಕೊಂಡೆ, ಬಟ್ ಅವಾಗಲೂ ಜಾಸ್ತಿ ಫ್ರೈ ಆಗೋ ಆಗಿ ಹೋಯ್ತು. ಇಲ್ಲಿ ಸ್ವಲ್ಪ ಕುಕ್ಯುಂಬರ್ಸ್ ಜೊತೆ ಚಿಕನ್ ಸಿಕ್ಸ್ಟಿ ಫೈವ್ನ ಸರ್ವ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನೈಟ್ ಟೈಮು ಪಾಪು ಕೇಕ್ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ಲು. ಆ್ಯಂಡ್ ಇದು ಬಂದು ಒಂದು ಚಿಕ್ಕ ಬಾಕ್ಸಲ್ಲಿ ಬರುತ್ತಲ್ಲ ಆ ಥರ ಕೇಕು, ತುಂಬ ದಿನದಿಂದ ಆರ್ಡ್ರ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಅವಳ ಕಡೆಯಿಂದ ಆರ್ಡ್ರ್ ಮಾಡೋ ಥರ ಆಯಿತು. ಸೊ ಗೈಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹೋಪ್ಫುಲಿ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡು ಮುಗಿಸ್ತಾ ಇದ್ದೀನಿ. ವಿಡಿಯೋ ಸಂಪೂರ್ಣವಾಗಿ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಮತ್ತು good night. Thank you for watching.